ನಲ್ಲಿಗಳಲ್ಲಿ ಕಲುಷಿತ ನೀರು ಪೂರೈಕೆ, ಸ್ಥಳೀಯರ ಆಕ್ರೋಶ, ಕೆಟ್ಟು ನಿಂತ ಶುದ್ಧೀಕರಣ ಯಂತ್ರ. ಕಾಲರಾ ಭೀತಿಯಿಂದ ತತ್ತರಿಸಿರುವ ನಂಜನಗೂಡು ಜನತೆಗೆ ಮತ್ತೊಂದು ಬೆಳವಣಿಗೆ ಶಾಕ್ ಕೊಟ್ಟಿದೆ. ಕಳೆದ 20 ದಿನಗಳಿಂದ ನಂಜನಗೂಡು ಪಟ್ಟಣದ 33 ವಾರ್ಡ್ಗಳ ಮನೆಗಳಲ್ಲಿ ಕಲುಷಿತ ನೀರು ಸರಬರಾಜಾಗ್ತಾ ಇದೆ. ಕೊಳಾಯಿ ತಿರುಗಿಸಿದ್ರೆ ಮಣ್ಣು ತುಂಬಿದ ಬಣ್ಣದ ನೀರು ಬರ್ತಾ ಇದೆ. ಕುಡಿಯಲು ಯೋಗ್ಯವಲ್ಲದ ನೀರು ಸರಬರಾಜು ಮಾಡ್ತಾ ಇರುವ ನಗರಸಭಾ ಅಧಿಕಾರಿಗಳ ವಿರುದ್ಧ ಪಟ್ಟಣವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೇವಿರಮ್ಮನಹಳ್ಳಿ ಬಡಾವಣೆಯ ಬಳಿ ಇರುವ ಕುಡಿಯುವ ನೀರಿನ ಶುದ್ಧೀಕರಣ ಘಟಕದ ಯಂತ್ರ ಕೆಟ್ಟು ನಿಂತ ಪರಿಣಾಮ ಕಲುಷಿತ ನೀರು ಸರಬರಾಜು ಮಾಡಲಾಗ್ತಾ ಇದೆ ಅಂತ ಹೇಳಲಾಗಿದೆ. ಈ ಬಗ್ಗೆ ನಗರಾಧಿಕಾರಿಗಳನ್ನು ವಿಚಾರಿಸಿದ್ರೆ ಉಡಾಫೆಯಿಂದ ವರ್ತಿಸುತ್ತಿದ್ದಾರೆ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ಈಗಾಗಲೇ ಕಾಲರಾ ಭೀತಿಯಿಂದ ಹೊರಬರ್ತಾ ಇರುವ ನಂಜನಗೂಡು ನಿವಾಸಿಗಳಿಗೆ ಈ ಬೆಳವಣಿಗೆ ಕೆಂಗಡಿಸಿದೆ. ಸ್ಥಳಕ್ಕೆ ಆಗಮಿಸಿದ ನಗರಸಭಾಧಿಕಾರಿಗಳಿಗೆ ಗೌತಮ್ ಬಡಾವಣೆಯ ನಿವಾಸಿಗಳು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಶುದ್ಧ ಕುಡಿಯುವ ನೀರನ್ನು ಸರಬರಾಜು ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು. ನಿವಾಸಿಗಳಿಗೆ ಪೂರೈಸುವ ನೀರಿನ ಟ್ಯಾಂಕ್ಗಳನ್ನು ಸ್ವಚ್ಛಗೊಳಿಸಿ ಶುದ್ಧ ಕುಡಿಯುವ ನೀರನ್ನು ಪೂರೈಕೆ ಮಾಡಬೇಕು. ಕೆಟ್ಟು ನಿಂತಿರುವ ಯಂತ್ರಗಳನ್ನು ದುರಸ್ತಿಗೊಳಿಸಬೇಕು. ಇಲ್ಲದೇ ಇದ್ದರೆ ನಗರಸಭಾ ಮುಂಭಾಗದಲ್ಲಿ ಉಗ್ರ ಹೋರಾಟ ನಡೆಸಲಾಗುತ್ತದೆ ಅಂತ ಸ್ಥಳೀಯರು ಎಚ್ಚರಿಕೆ ನೀಡಿದ್ದಾರೆ. ಅನಾಹುತ ಸಂಭವಿಸುವ ಮುನ್ನ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕಿದೆ.
ಒಂದು ಅದು ಒಂದು ಮಾಡೋ. ಯಪ್ಪ, ಎಷ್ಟು ಗಲೀಜದ! ಈ ನೀರನ್ನ ಸ್ನಾನ ಮಾಡಬೇಕು. 1 ಲೀಟರ್ can. ಮುಚ್ಚಳಕ ಯಾವ್ದ್ರಲ್ಲ ಕಳಕ, ಯಾವ್ದ್ರಲ್ಲ ಅದು ಇದನ್ನೇ ಕಳಕ ಹಾಕು.
ಇವ್ರಿಗೆ ಅದೇ ಸಂಬಳ ಕೊಡೋದು ಸರ್ಕಾರ. ಕುಡಿಯೋ ನೀರನ್ನ ಗುಣಮಟ್ಟದ ಇದನ್ನ ಕೊಡಬೇಕು ಅಂತೇಳಿ. ಈಗ ಈ ನೀರನ್ನ ದಯಮಾಡಿ ನಾನು ಮನೆ ತಹಸೀಲ್ದಾರ್ ಬಂದವ್ರೆ, ಇನ್ನು ಮುಂದಾರುವ ಯಾಕಂದ್ರೆ ಇವತ್ತು ಎಚ್ಚರಿಕೆ ಕೊಡ್ತೀವಿ, ಒಂದು ವಾರಕ್ಕೆ ಟೈಮ್ ಕೊಡ್ತೀವಿ. ಏನೇನು ಈಗ ಅವರೇ ಒಪ್ಕೊಂಡವ್ರೆ, ಒಂದಷ್ಟು ಮೋಟ್ರ್ಗಳು ಕೆಟ್ಟೋಗವೆ, TC ಇಲ್ಲ, ಒಂದು ಹಲವಾರು ತಪ್ಪುಗಳನ್ನ AW ಅವರೇ ಒಪ್ಕೊಂಡ್ರೆ. ಈಗ ಅದನ್ನೆಲ್ಲ ಸರಿಪಡಿಸಿ ಗುಣಮಟ್ಟದ ನೀರನ್ನ ಕೊಡಬೇಕು. ಇಲ್ಲ ಅಂತಂದ್ರೆ ಈ ರೀತಿಯಾದ ನೀರು ಕೊಡೋಕೆ ಇವರೇ ಒಂದು ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ ಮತ್ತು ಡಾಕ್ಟರ್ ಹೆಚ್ಚು ಕಡಿಮೆ ಆದ್ರೆ ಡಾಕ್ಟರ್ ಫೀಸ್ ಇವರೇ ಕೊಡಬೇಕು ನಮ್ಮ ನಿವಾಸಿಗಳಿಗೆ ನಂಜನಗೂಡಲ್ಲಿ. ಈ ತರ ಒಂದು ಸಿಸ್ಟಮ್ನ ಮಾಡಬೇಕು. ಯಾಕೆ ದುಡ್ಡು ಕೊಡೋರು ನಾವು ನೀರ್ಗ, ಹಾಸ್ಪಿಟ್ಲ್ಗೂ ನಾವೇ ದುಡ್ಡು ಕೊಡೋ ಅವ್ರಿಗೆ. ಇದು ಯಾವ ನ್ಯಾಯ ಇದು ಇವ್ರದ್ದು? ಹಾಗಾಗಿ ನಾನು ಇವತ್ತು ಅವ್ರಿಗೆ ಒಂದು ಮನವಿ ಕೊಟ್ಟು ಈ ಕೂಡಲೇ ಯಾರು ತಪ್ಪಿತಸ್ಥರ ಕ್ರಮ ವಹಿಸ್ಬೇಕು. ಇನ್ನು ಮುಂದೆ ಈ ಥರವಾದಂಥ ಅವ್ಯವಸ್ಥೆಗಳ ಬಗ್ಗೆ ಯಾರು ಸುಧಾ ಅವಕಾಶಗಳನ್ನ ಕೊಡಬಾರ್ದು ಅಂತ ಮುಖ್ಯ ಈ ತಾಲೂಕು ಆಡಳಿತಕ್ಕೆ ಎಚ್ಚರಿಸ್ತಾ ಇದ್ದೀನಿ. ನನ್ನ ಹೆಸರು ನಗರ ವಿಜಯಕುಮಾರ್, ಜನಸಂಗ್ರಾಮ ಪರಿಷತ್ತಿನ ರಾಜ್ಯಾಧ್ಯಕ್ಷ ಹಾಗೂ ಈ ಗೌತಮ್ ಬಡಾವಣೆ ನಿವಾಸಿ.
ಸರ್, ಈಗ.